Bihar ರಾಜಕೀಯದ ಸದ್ಯದ ಸನ್ನಿವೇಶದಲ್ಲಿ ನಿತೀಶ್ ಕುಮಾರ್ ಅವರ ಜಂಗಲ್ ರಾಜ್ ಆರೋಪ ಪ್ರಸ್ತುತಾನ? ತೇಜಸ್ವಿ ಯಾದವ್ ಅವರ ಜನಪ್ರಿಯತೆ ಜಾತಿ ಸಮೀಕರಣಗಳನ್ನ ಮೀರಿ ಬೆಳೆದಿದ್ಯಾ? ಕಾಂಗ್ರೆಸ್ ಬಿಹಾರದಲ್ಲಿ ತನ್ನ ಕಳೆದು ಹೋದ ನೆಲೆಯನ್ನ ಮರಳಿ ಪಡೆಯೋಕೆ ಸಾಧ್ಯನಾ? ಅಲ್ಲಿ ಬಿಜೆಪಿ ಪ್ರಬಲ ಪ್ರಾದೇಶಿಕ ನಾಯಕನ ಕೊರತೆಯನ್ನ ಹೇಗೆ ನಿಭಾಯಿಸ್ತಿದೆ? ನಿತೀಶ್ ಕುಮಾರ್ ಕಳೆದ ಇಪ್ಪತ್ತು ವರ್ಷಗಳಿಂದ ವಿರೋಧ ಪಕ್ಷದ ವಿರುದ್ಧ, ಮುಖ್ಯವಾಗಿ ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತದ ವಿರುದ್ಧ ಜಂಗಲ್ ರಾಜ್ ಅನ್ನೋದನ್ನ ಒಂದು ಅಸ್ತ್ರವಾಗಿ ಬಳಸ್ತಿದ್ದಾರೆ. ಈ ಪದ ಪಾಟ್ನಾ ಹೈಕೋರ್ಟ್ನ ಒಂದು ಟೀಕೆಯಿಂದ ಹುಟ್ಕೊಳ್ತು. ಅದು ಕಾನೂನು ಸುವ್ಯವಸ್ಥೆಯ ತಾಂತ್ರಿಕ ಸಮಸ್ಯೆಗೆ ಸಂಬಂಧಿಸಿದ್ದೇ ಹೊರತು ಲಾಲು ಪ್ರಸಾದ್ ಯಾದವ್ ಅವರ ವೈಯಕ್ತಿಕ ಆಡಳಿತ ಅಥವಾ ರಾಜಕೀಯಕ್ಕೆ ನೇರವಾಗಿ ಸಂಬಂಧಿಸಿರಲಿಲ್ಲ. ಆದರೆ ನಿತೀಶ್ ಕುಮಾರ್ ಮತ್ತವರ ಪಕ್ಷದ ಸಣ್ಣ ನಾಯಕರು ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಹಾಗಾಗಿ ಈ ಆರೋಪದ ರಾಜಕೀಯ ತೂಕ ಕಾಲ ಕಳೆದಂತೆ ಕಡಿಮೆಯಾಗ್ತಿರುವಂತಿದೆ. ಸದ್ಯ ಬಿಹಾರದಲ್ಲಿ ಎನ್ಡಿಎ ಮತ್ತು ಮಹಾಗಠಬಂಧನ್ ನಡುವೆ ನೇರ ಸ್ಪರ್ಧೆ ಇದೆ. ಮೂಲತಃ ಸಮಾಜವಾದಿಯಾದ ನಿತೀಶ್ ಕುಮಾರ್ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ಕೆಲವೊಮ್ಮೆ ಲಾಲು ಪ್ರಸಾದ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ತಾರೆ. ಪ್ರಶಾಂತ್ ಕಿಶೋರ್ ಮೂರನೇ ರಂಗವನ್ನ ರೂಪಿಸುವ ಪ್ರಯತ್ನ ಪಟ್ಟರಾದರೂ ಇದುವರೆಗೆ ಯಾವುದೇ ಯಶಸ್ಸನ್ನ ಕಂಡಿಲ್ಲ. ಅವರನ್ನ ಬೆಂಬಲಿಸೋರು ಹೆಚ್ಚಾಗಿ ನಗರ ಪ್ರದೇಶದ ಉನ್ನತ ಜಾತಿಗಳ ಶಿಕ್ಷಿತ ಮತದಾರರು. ಅದು ಎನ್ಡಿಎ ಮತಗಳನ್ನ ವಿಭಜಿಸುವ ಸಾಧ್ಯತೆ ಇದೆ. ಮಹಾಗಠಬಂಧನ್ ಆರ್ಜೆಡಿ ನಾಯಕತ್ವದಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಭಾರೀ ಸವಾಲುಗಳನ್ನು ಎದುರಿಸ್ತಾ ಇದೆ. ಕಳೆದ ಆರು ತಿಂಗಳಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಗಮನಾರ್ಹ ಕೆಲಸಗಳನ್ನು ಕೈಗೊಂಡಿದೆ. ದೆಹಲಿ ಮತ್ತು ಪಂಜಾಬ್ ಮಾದರಿಯಲ್ಲಿ ವಿದ್ಯುತ್ ಬಿಲ್ ಮನ್ನಾ ಮಾಡುವುದು ಮತ್ತು ಮಹಿಳೆಯರ ಖಾತೆಗಳಿಗೆ ಹತ್ತು ಸಾವಿರ ರೂಪಾಯಿ ಜಮೆ ಮಾಡುವುದು ಇವುಗಳಲ್ಲಿ ಪ್ರಮುಖವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ಹತ್ತು ಲಕ್ಷ ಉದ್ಯೋಗಗಳ ಭರವಸೆ ನೀಡಿದಾಗ ನಿತೀಶ್ ಕುಮಾರ್ ಅದನ್ನ ಟೀಕಿಸಿದ್ರು. ಆದರೆ ಇತ್ತೀಚೆಗೆ ನಿತೀಶ್ ಸರ್ಕಾರ ಹಲವಾರು ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಿದೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತರ ಅವಧಿಯಲ್ಲಿ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಾಗಿ ಭರವಸೆ ನೀಡಿದೆ. ವಿರೋಧ ಪಕ್ಷವಾದ ಆರ್ಜೆಡಿ ಇದು ತನ್ನ ಯೋಜನೆ ಅಂತ ಹೇಳ್ಕೊಳ್ತಿದೆ. ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಮೈತ್ರಿ ಒಂದ್ ಕಡೆಯಾದ್ರೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಮತ್ತೊಂದು ಕಡೆ ಇದ್ದಾರೆ. ರಾಹುಲ್ ಗಾಂಧಿ ರಾಷ್ಟ್ರಮಟ್ಟದಲ್ಲಿ ಗಂಭೀರ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಮತ್ತು ತೇಜಸ್ವಿ ನಿರಂತರವಾಗಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಬಲವಾಗಿರೋದು ಬಿಹಾರದಲ್ಲಿಯೂ ಅದಕ್ಕೆ ಅನುಕೂಲಕರ ವಾತಾವರಣ ಕಲ್ಪಿಸಿದೆ. ಆದರೆ ಬಿಹಾರದಲ್ಲಿ ಕಾಂಗ್ರೆಸ್ ಪ್ರಬಲ ತಳಮಟ್ಟದ ಸಂಘಟನೆ ಹೊಂದಿಲ್ಲ. ಇದು ಅದರ ಎದುರಿನ ಪ್ರಮುಖ ಸವಾಲು. ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಬಲಿಷ್ಠವಾಗಿದ್ದ ಕಾಂಗ್ರೆಸ್ ಪರಿಶಿಷ್ಟ ಜಾತಿಗಳು ಮತ್ತು ಮುಸ್ಲಿಮರು ಎಂಬ ತನ್ನ ಎರಡು ಪ್ರಮುಖ ಸ್ತಂಭಗಳನ್ನು ಕಳ್ಕೊಂಡಿದೆ. ಬಿಜೆಪಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ವರ್ಚಸ್ಸು ಮತ್ತು ಇಬಿಸಿ ಮತಗಳ ಮೇಲೆ ಅವಲಂಬಿತವಾಗಿದೆ. ನಿತೀಶ್ ಇಲ್ಲದೆ ಇದ್ರೆ ಬಿಜೆಪಿಯ ಸ್ಥಾನಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಬಹುದು. ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ನಿತೀಶ್ ಕುಮಾರ್ ಅವರ ಜೆಡಿಯು ಅನ್ನ ದುರ್ಬಲಗೊಳಿಸೋಕೆ ಪ್ರಯತ್ನಿಸಿತ್ತು. ಆದರೆ ಈ ಬಾರಿ ನಿತೀಶ್ ಟಿಕೆಟ್ ಹಂಚಿಕೆಯಲ್ಲಿ ತಮ್ಮ ಅಧಿಕಾರ ಪ್ರತಿಪಾದಿಸಿದ್ದಾರೆ. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ವಿರುದ್ಧವೂ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ತೇಜಸ್ವಿ ಯಾದವ್ ಅವರ ಬೆಂಬಲ ಮುಸ್ಲಿಂ ಯಾದವ್ ಸಮೀಕರಣವನ್ನ ಮೀರಿ ಬೆಳೆದಿದೆಯಾ ಅಂತ ಹೇಳೋದು ಕಷ್ಟ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಜೆಡಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದರೂ ಕಾಂಗ್ರೆಸ್ ಆರ್ಜೆಡಿಯಿಂದ ಹೆಚ್ಚು ಸ್ಥಾನಗಳನ್ನ ಪಡೆದರೂ ಕೇವಲ ಹತ್ತೊಂಬತ್ತರಲ್ಲಿ ಗೆದ್ದಿತ್ತು. ನಿತೀಶ್ ಕುಮಾರ್ ಅವರ ದೊಡ್ಡ ಶಕ್ತಿ ಶೇಕಡ ಮೂವತ್ತೈದರಷ್ಟಿರುವ ಇಬಿಸಿ ಮತಗಳು. ಈ ಬಾರಿ ಮಹಾಗಠಬಂಧನ್ ಕೂಡ ಈ ಸಮುದಾಯದ ಜನರಿಗೆ ಟಿಕೆಟ್ ನೀಡಿದೆ. ಕುರ್ಮಿ ಮತ್ತು ಕೊಯೇರಿಗಳಂತಹ ಜಾತಿಗಳು ಸಾಂಪ್ರದಾಯಿಕವಾಗಿ ನಿತೀಶ್ ಅವರಿಗೆ ಮತ ಹಾಕತ್ತೆ.
ಅವು ಐತಿಹಾಸಿಕವಾಗಿ ಯಾದವ್ ನಾಯಕತ್ವದೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿರುವ ಸಮುದಾಯಗಳಾಗಿವೆ. ಇನ್ನು ಮೋದಿ ಪ್ರಭಾವ ಅಷ್ಟಾಗಿ ಕೆಲಸ ಮಾಡದು ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ತೋರಿಸ್ಕೊಟ್ಟಿದೆ. ಯಾಕೆಂದ್ರೆ ಸರ್ಕಾರ ರಚಿಸೋಕೆ ಜೆಡಿಯು ಬೆಂಬಲ ಬೇಕಾಯಿತು. ಬಿಹಾರಕ್ಕೆ ಮೋದಿ ನೀಡಿದ್ದ ಕೆಲವು ಭರವಸೆಗಳು ಈಡೇರದೇ ಇದ್ರೂ ಪರ್ಯಾಯದ ಕೊರತೆಯಿಂದಾಗಿ ಜನ ಅವರನ್ನ ಇನ್ನೂ ಉತ್ತಮ ನಾಯಕ ಅಂತ ಕೆಲವೆಡೆ ಪರಿಗಣಿಸ್ತಾರೆ. ಆರ್ಎಸ್ಎಸ್ ಬೆಂಬಲದೊಂದಿಗೆ ಬಿಜೆಪಿ ಬಲಿಷ್ಠ ತಳಮಟ್ಟದ ರಾಜಕೀಯ ವ್ಯವಸ್ಥೆ ಮತ್ತು ಹೆಚ್ಚು ತೊಡಗಿಸಿಕೊಂಡಿರುವ ಕಾರ್ಯಕರ್ತರನ್ನ ಹೊಂದಿದೆ. ಇದು ಕಾಂಗ್ರೆಸ್ನಲ್ಲಿ ಕಂಡುಬರೋದಿಲ್ಲ. ಬಿಹಾರದಲ್ಲಿ ರಾಜಕೀಯ ಒಂದು ಕುಟುಂಬದ ವ್ಯವಹಾರವಾಗಿ ಮಾರ್ಪಟ್ಟಿದೆ ಎಂಬ ಆರೋಪಗಳಿವೆ. ಹಲವು ರಾಜಕೀಯ ಕುಟುಂಬಗಳು ಪ್ರಾಬಲ್ಯ ಹೊಂದಿವೆ ಮತ್ತು ಟಿಕೆಟ್ಗಳು ಹೆಚ್ಚಾಗಿ ತಂದೆಯಿಂದ ಮಗನಿಗೆ ಬರುತ್ತೆ. ರಾಜಕೀಯ ಒಂದು ವೃತ್ತಿಯಾಗಿದ್ದು ಅಭಿವೃದ್ಧಿ ನಿಧಿಯಿಂದ ಕಮಿಷನ್ಗಳ ಮೂಲಕ ಗಣನೀಯ ಗಳಿಕೆ ಆಗುತ್ತೆ. ಯುವ ಪೀಳಿಗೆಯ ರಾಜಕಾರಣಿಗಳು ಕೂಡ ಸುಲಭ ಮಾರ್ಗಗಳನ್ನು ಹುಡುಕ್ತಾರೆ. ಅನೇಕ ರಾಜಕಾರಣಿಗಳ ಮಕ್ಕಳು ಗುತ್ತಿಗೆ ಅಥವಾ ದಲ್ಲಾಳಿ ವ್ಯವಹಾರಗಳಲ್ಲಿ ತೊಡಗಿದ್ದಾರೆ. ಚುನಾವಣಾ ಪ್ರಚಾರದ ದುಬಾರಿ ವೆಚ್ಚ ಹಣಕಾಸಿನ ಮೂಲಗಳ ಬಗ್ಗೆ ಪ್ರಶ್ನೆಗಳೇಳೋಕೆ ಕಾರಣ ಆಗಿದೆ. ಬಿಹಾರದ ರಾಜಕೀಯದಲ್ಲಿ ಜಾತಿ ಸಮೀಕರಣಗಳು, ನಾಯಕರ ವರ್ಚಸ್ಸು, ಅಭಿವೃದ್ಧಿಯ ಭರವಸೆಗಳು ಸದಾ ಬದಲಾಗ್ತಾ ಇರತ್ತೆ. ಈಗ ಎನ್ಡಿಎ ಮತ್ತು ಮಹಾಗಠಬಂಧನ್ ನಡುವಿನ ಸಮರ ತೀವ್ರವಾಗಿದೆ. ನಿತೀಶ್ ಕುಮಾರ್ ಅವರ ಇಬಿಸಿ ಮತಗಳು ಬಿಜೆಪಿಗೆ ಅತ್ಯಂತ ನಿರ್ಣಾಯಕವಾಗಿವೆ. ತೇಜಸ್ವಿ ಯಾದವ್ ಯುವ ಮತದಾರರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದರೂ ಜಾತಿ ರಾಜಕೀಯದ ಸವಾಲುಗಳು ಇನ್ನೂ ಇವೆ. ರಾಹುಲ್ ಗಾಂಧಿ ಅವರ ರಾಷ್ಟ್ರಮಟ್ಟದ ವರ್ಚಸ್ಸು ಕಾಂಗ್ರೆಸ್ಗೆ ಅನುಕೂಲಕರವಾಗಿದ್ದರೂ ಬಿಹಾರದಲ್ಲಿ ಅವರ ಸಂಘಟನಾತ್ಮಕ ದೌರ್ಬಲ್ಯ ದೊಡ್ಡ ಅಡಚಣೆಯಾಗಿದೆ. ಈ ರಾಜಕೀಯ ಜಟಿಲತೆಗಳ ನಡುವೆ ಮತದಾರರು ತಮ್ಮದೇ ಆದ ಲೆಕ್ಕಾಚಾರಗಳನ್ನ ಮಾಡ್ತಾರೆ. ಈಗಿನ ಆಡಳಿತ ವಿರೋಧಿ ಅಲೆ, ಉದ್ಯೋಗ ಸೃಷ್ಟಿ ಭರವಸೆಗಳು ಮತ್ತು ಕಲ್ಯಾಣ ಯೋಜನೆಗಳು ಮತದಾರರ ನಿರ್ಧಾರದ ಮೇಲೆ ಪ್ರಭಾವ ಬೀರಲಿವೆ. ಆದರೆ ಒಂದು ವಿಷಯ ಸ್ಪಷ್ಟ, ಬಿಹಾರದಲ್ಲಿ ಯಾವುದೇ ಪಕ್ಷಕ್ಕೆ ಸುಲಭ ಗೆಲುವಂತೂ ಸಿಗೋದಿಲ್ಲ. ಪ್ರತಿಯೊಂದು ಮತ, ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬ ನಾಯಕನ ನಿರ್ಧಾರವೂ ಅಂತಿಮ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ. ಬಿಜೆಪಿ ರಾಷ್ಟ್ರಮಟ್ಟದಲ್ಲಿ ಪ್ರಬಲವಾಗಿದ್ದರೂ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರಂತಹ ಪ್ರಾದೇಶಿಕ ನಾಯಕನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಇದು ಬಿಜೆಪಿ ತಾನೇ ತಾನಾಗಿ ಬೆಳೆಯುವಲ್ಲಿ ದೊಡ್ಡ ಸವಾಲಾಗಿದೆ. ಪ್ರಾದೇಶಿಕ ನಾಯಕರನ್ನ ಅವಲಂಬಿಸಿರೋದು ಮತ್ತು ಮೈತ್ರಿಯ ಮೇಲೆ ವಿಪರೀತ ಒತ್ತು ನೀಡೋದು ದೀರ್ಘಾವಧಿಯಲ್ಲಿ ಬಿಜೆಪಿಗೆ ಮಾರಕವಾಗಬಹುದು. ಈ ಚುನಾವಣೆಯಲ್ಲಿ ಬಿಹಾರದಲ್ಲಿ ಬಿಜೆಪಿಯ ಭವಿಷ್ಯವನ್ನ ಮತ್ತು ಅದು ಹೇಗೆ ಪ್ರಾದೇಶಿಕ ಪಕ್ಷಗಳೊಂದಿಗೆ ಹೊಂದಿಕೊಂಡು ಹೋಗಲಿದೆ ಅನ್ನೋದನ್ನ ನಿರ್ಧರಿಸಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.